ಹಾಯ್ ಫ್ರೆಂಡ್ಸ್, ಎಲ್ರಿಗೂ Sudenapriya's Kannada Vlogಗೆ ಸ್ವಾಗತ. ನಾನು ಕೋಮಲ. ಇದು ಹಬ್ಬದ ದಿನ ಬೆಳಗ್ಗೆ. ರಾತ್ರಿ ನಾನು ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡಿ ಇಟ್ಟಿದ್ದೆ. ಸೊ ಇವಾಗ ನಾನು ತಿಂಡಿ ಮಾಡ್ಕೋಬೇಕು. ಹಾಗೆ ಒಬ್ಬಟ್ಟಿಗೆ ಹೂರ್ಣ ರೆಡಿ ಮಾಡಿ ಇಟ್ಕೊಂಡಿದ್ದೆ ಅಲ್ಲ, ಅದಕ್ಕೆ ಹಿಟ್ಟನ್ನು ಕೂಡ ರೆಡಿ ಮಾಡ್ಕೋಬೇಕು. ಇವಾಗ ನಾನು ಆ ಮೈದಾ ಹಿಟ್ಟನ್ನು ಕಲಸ್ಕೊತಾ ಇದ್ದೀನಿ. ಸೊ ಫಾಂಚ್ ಫಾರ್ಚೂನ್ ಮೈದಾ ಹಿಟ್ಟನ್ನು ಕೊಟ್ಟಿದ್ರಲ್ಲ ಪ್ಯಾಕೆಟು, ಅದಕ್ಕೆ ಅದನ್ನೇ ಯೂಸ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ನಾನು ಯಾವಾಗಲೂ ಚಿರೋಟಿ ರವೆಯನ್ನು ಹಾಕೋಂಥದ್ದು. ಫುಲ್ ಅದಕ್ಕೊಂದು ಸ್ವಲ್ಪನೂ ಮೈದಾ ಏನೋ ಮಿಕ್ಸ್ ಮಾಡ್ತಾನೆ, ಫುಲ್ ಚಿರೋಟಿ ರವೆ ಹಾಕಿ ಮಾಡಿದರೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಲಾಸ್ಟ್ ಟೈಮ್ ನಾನೊಂದು ಸಲ ಒಬ್ಬಿಟ್ಟಿಂದು ವಿಡಿಯೋ ಹಾಕಿದ್ದೆ, ನೀವು ಅದರಲ್ಲಿ ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾಯಿತ್ತು ಅಂತ ಹೇಳಿ. ಸೊ ಇವಾಗ ನಾನಿಲ್ಲಿ ಚಿರೋಟಿ ರವೆ ಬದಲಾಗಿ ಮೈದಾನೇ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ನಮ್ಮ ಮನೆಯವರು ಬೆಳಗ್ಗೆನೆ ಇದು ನಮ್ಮ ಮಾವಿನ ಸೊಪ್ಪೆಲ್ಲ ತೊಗೊಂಡು ಬಂದಿದ್ದರು, ಅದನ್ನು ಕೂಡ ತೋರಣ ಕಟ್ತಾ ಇದ್ದಾರೆ.
ಹಾಯ್ ಫ್ರೆಂಡ್ಸ್, ಈ ಗೌರಿ ಹಬ್ಬದ ಇವತ್ತು ಶುಭಾಶಯಗಳು. ಹಾಯ್ ಫ್ರೆಂಡ್ಸ್, ಈ ಗೌರಿ ಹಬ್ಬದ ಶುಭಾಶಯಗಳು. ಹಾಯ್ ಫ್ರೆಂಡ್ಸ್, ಈ ಗೌರಿ ಹಬ್ಬದ ಶುಭ ಶುಭಾಶಯಗಳು. ಅಮ್ಮೂ ಅಪ್ಪ ಸಾಂಗ್ ಹೇಳಪ್ಪ, ಅದೇನೋ ಸಾಂಗ್ ಹೇಳಪ್ಪ,
ಯಾವ್ದು ಮನೆ?
ಯಾವ್ದೇ ಹೇಳು.
ಬೆನಕ ಬೆನಕ ಏಕದಂತ ಪಚ್ಚಕಲ್ಲು ಮೆಟ್ಲು.
ಬೆನಕ್ ಅದಲ್ಲ, ಆ ಸುಮ್ಮಿರಪ್ಪ ಸುಮ್ಮಿರಪ್ಪ. ಬೆನಕ ಬೆನಕ ಏಕದಂತ ಪಚ್ಚೆಕಲ್ಲು ಪಾಣಿ ಮೆಟ್ಲು ಒಪ್ಪು ಅಂತ ವಿಘ್ನೇಶ್ವರ ನಿನಗೆ ಇಪ್ಪತ್ತೊಂದು ನಮಸ್ಕಾರಗಳು. One two three four five six seven eight nine ten eleven twelve thirteen fourteen fifteen seventeen eighteen nineteen twenty twenty one. Stop. Bye
ಒಳಗಡಿಕೆ.
bye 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 friends.
ನನ್ನ ಮಗಳು ಮಾತನ್ನ ಕೇಳಿದ್ರಿ ಅಲ್ವಾ ನೀವು, ಅವಳು ಯಾವಾಗಲೂ ಅಷ್ಟೇ. ಸೊ ತುಂಬಾ ಆ್ಯಕ್ಟಿವ್ ಆಗಿರ್ತಾಳೆ. ಅದರಲ್ಲೂ ಫೋನ್ ಕೈಗೆ ಸಿಕ್ತು ಅಂದರೆ ನಾನು ವೀಡಿಯೋ ಮಾಡೋದೇ ಬೇಡ, ಅವರಪ್ಪ ತೋರಣ ಕಟ್ಟೋದೆಲ್ಲ ವೀಡಿಯೋ ಅವಳೇ ಮಾಡಿರೋದು. ವೀಡಿಯೋ ನನಗೆ ಕೆಲವೊಂದು ಅವಳು ವೀಡಿಯೋ ಮಾಡಿರೋದನ್ನೇ ಪಿಕ್ ಮಾಡಿರ್ತೀನಿ ನಾನು, ಆ ಥರ ಅವಳು ಕೂಡ ವೀಡಿಯೋ ಮಾಡಿರ್ತಾಳೆ. ಹಾಗೆ ಡೈಲಾಗ್ಸ್ ಕೂಡ ಅವಳದೇ ಮಾತಾಡಿರ್ತಾಳೆ. ಹಾಗೆ ನೀವೆಲ್ರಿಗೂ ಕೂಡ ಅವಳು ವಿಶ್ ಮಾಡ್ತಾ ಇದ್ದಾಳೆ. ಈ ವಿಡಿಯೋ ಹಾಕೋದು ತುಂಬ ಲೇಟ್ ಆಯಿತು. ನಾನು ಹಬ್ಬ ಆದ ತಕ್ಷಣ ಹಾಕಿದಿದ್ರೆ ಈ ವಿಶಸ್ ಕೂಡ ನಿಮಗೆ ತಲುಪ್ತಾ ಇತ್ತು ಅಂತ ಅಂದ್ಕೊತೀನಿ. ಹಾಗೆ ಹೂವಿನ ತೋರಣವನ್ನು ಕೂಡ ನಾನು ಹಾಕ್ದೆ. ನಮ್ಮನೆಯವರು ನಾವು ಎಡೆಗೆ ಫೋಟೋ ಎಲ್ಲ ಇಡ್ತೀವಿ ಅಲ್ಲ, ಅದಕ್ಕೆ ಫೋಟೋ ಎಲ್ಲ ಬಿಚ್ಕೋತಾ ಇದ್ರು. ನಾವು ಹಿಂಗೆ ಬೆಳಗ್ಗೆನೇ ಫೋಟೋ ಎಲ್ಲ ಬಿಚ್ಚಿಟ್ಬಿಟ್ರೆ ಇನ್ನು ನನ್ನ ಮಗಳು ಬಿಡೋದುಂಟಾ, ಬೇಡ ರೀ ಪಾಪನ ಮೇಂಟೈನ್ ಮಾಡೋದು ಕಷ್ಟ ಆಗುತ್ತೆ ಬೆಳಗ್ಗೆನೇ ಬಿಚ್ಚಿಟ್ರೆ ಅಂತ ಹೇಳಿ ಇದು ಮಾಡಿದೆ. ಅದಕ್ಕೆ ಅವರು ವಾಪಸ್ ಫೋಟೋ ತೆಗ್ದಿದ್ದವರು ವಾಪಸ್ ಅಲ್ಲೇ ಹಾಕಿದ್ರು. ಈವ್ನಿಂಗ್ ನಾವು ಹಂಗೆ ಒರೆಸ್ಬಿಟ್ಟು ಹಾಗೆ ಹಾಕಿದ್ರು, ಈವ್ನಿಂಗ್ ತೊಗೊಂಡ್ರಾಗುತ್ತೆ ಅಂತ ಹೇಳಿ. ಹಾಗೆ ಒಬ್ಬಿಟ್ಟಿನ ಹೂರಣ ತುಂಬ ಚೆನ್ನಾಗಿ ನೆಂದಿತ್ತು. ತಿಂಡಿ ಮಾಡಿ ತಿಂಡಿ ತಿಂದು ಇವಾಗ ನಾನು ಒಬ್ಬಿಟ್ಟಿನ ಒಬ್ಬಿಟ್ಟನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಒಬ್ಬಿಟ್ಟು ತುಂಬ ಚೆನ್ನಾಗಿ ನೆಂದಿತ್ತು. ಹೂರಣ ಕೂಡ ಒಂದು ಚೂರು ಕೈಗೆ ಅಂಟಿಸ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿ ಬರ್ತಾಯಿತ್ತು. ನೀವು ನೋಡ್ಬೋದು ನಾನು ಎಷ್ಟು ದಪ್ಪ ಹೂರಣ ಹಾಕ್ಕೊತಾ ಇದ್ದೀನಿ ಅಂತ. ಜಸ್ಟ್ ಚಿಕ್ಕದಾಗಿ ಸ್ವಲ್ಪ ಉಂಡೆ ಹಾಕ್ಕೊಂಡ್ರು ಸಾಕು, ತುಂಬಾ ದೊಡ್ಡದಾಗಿ ನಾವು ಮಾಡ್ಕೊಬೋದು. ತುಂಬಾ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಸೊ ಅತಿ ಸ್ವಲ್ಪ ಸ್ವಲ್ಪ ಕಾಯಿ ಒಬ್ಬಿಟ್ಟೇ ಹಾಗೆ ಸ್ವಲ್ಪ ಸ್ವಲ್ಪ ಹೂರಣವನ್ನು ಯೂಸ್ ಮಾಡೋದ್ರಿಂದ ತುಂಬ ಒಬ್ಬಿಟ್ಟಾಗುತ್ತೆ. ನನಗಂತೂ ನಾನು ಲಾಸ್ಟ್ ವೀಡಿಯೋಸ್ನಲ್ಲಿ ಹೇಳ್ದಂಗೆ ಮೂವತ್ತು ಒಬ್ಬಿಟ್ಟಾಗಿತ್ತು. ಒಂದೇ ಕಾಯಿ ನಾನು ಹಾಕ್ಕೊಂಡಿದ್ದು, ಒಂದು ಕಾಯಿನಲ್ಲಿ ನನಗೆ ಮೂವತ್ತು ಒಬ್ಬಿಟ್ಟಾಯ್ತು ಆಗಿತ್ತು. ಹೇಗೆ ಮಾಡ್ಕೊಂಡೆ ಏನು ಅಂತ ಎಲ್ಲ ತೋರಿಸ್ದೆ ಅಲ್ಲ. ಹಾಗೆ ನಾನು ಏನು ಪ್ಲಾಸ್ಟಿಕ್ ಕವರನ್ನು ಹಾಕ್ಕೊಂಡಿದ್ದೆ, ಅದ್ರ ಮೇಲೆ ಇನ್ನೊಂದು ಎಣ್ಣೆ ಕವರನ್ನು ಕೂಡ ಹಾಕ್ಕೊಂಡಿದ್ದೀನಿ, ಆ ಪೌಡರೆಲ್ಲ ಕೆಳಗಡೆ ಉದುರಬಾರ್ದು ಅಂತ ಹೇಳಿ. ಹಾಗೆ ಎಣ್ಣೆಯಲ್ಲಿ ಹಾಕಿ ಒತ್ತೋದಕ್ಕಿಂತ ಈ ಥರ ಸ್ವಲ್ಪ ಹಿಟ್ಟಿನಲ್ಲಿ ಮಾ ಹಿಟ್ಟು ಹಾಕ್ಬಿಟ್ಟು, ಅಂದರೆ ಏನು ಮೈದಾ ಹಿಟ್ಟಿರುತ್ತೆ ಅದನ್ನು ಹಾಕ್ಬಿಟ್ಟು ಒತ್ಕೊಳ್ಳೋದ್ರಿಂದ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಈ ಥರ ಚಪಾತಿ ಒತ್ತೋ ಕೋಲಿನಿಂದ ಒತ್ಕೊಂಡ್ರು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಯಾವುದೇ ರೀತಿ ಅಂಟ್ರಿಸ್ದಂಗೆ ನಾವು ಮೈದಾ ಹಿಟ್ಟು ಹಾಕಿರ್ತೀವಲ್ವ, ಯಾವುದೇ ರೀತಿ ಅಂಟ್ರಿಸಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ತೆಳ್ಳಗೆ ಎಷ್ಟು ದೊಡ್ಡ ಬೇಕಾದರೂ ಒತ್ಕೋಬೋದು. ನನಗೆ ಹೀಗೆ ಇಷ್ಟ ಆಗುತ್ತೆ. ಫಸ್ಟು ನಾನು ಕೂಡ ಎಣ್ಣೆ ಹಾಕ್ಬಿಟ್ಟು ಅದ್ರ ಮೇಲೆ ಇನ್ನೊಂದು ಪೇಪರ್ ಹಾಕಿ ಎಳೀತಾ ಇದ್ದೆ. ಇವಾಗ ಅದಕ್ಕಿಂತ ಕೂಡ ನನಗೆ ಈ ಥರ ಚಪಾತಿ ಕೋಲ್ನಲ್ಲಿ ಒತ್ತದೇ ಇಷ್ಟ ಆಗಿಬಿಟ್ಟಿದೆ. ಅದಕ್ಕೆ ನಾನು ಈ ಥರ ಚಪಾತಿ ಕೋಲಲ್ಲಿ ಒತ್ಕೊತೀನಿ. ಈ ಕಡೆ ಬಂದು ತೆವೆ ಕಾದಿದೆ. ಸೊ ಇವಾಗ ನಾವು ಯಾವ ರೀತಿ ರೊಟ್ಟಿ ಎಲ್ಲ ಎತ್ಕೊತೀವಲ್ಲ ಅದೇ ರೀತಿ ಬೇಕಾದ್ರೂ ಒಬ್ಬಿಟ್ಟನ್ನು ಕೈಗೆ ಎತ್ಕೊಬೋದು, ಇಲ್ಲ ಆ ಪೇಪರ್ ಸಮೇತ ಹಾಗೆ ಕೂಡ ಬೇಕಾದರೂ ತೆವೆಗೆ ಹಾಕ್ಬೋದು. ಸೊ ಎರಡೂ ಕೂಡ ಈಸಿ, ತುಂಬ ಚೆನ್ನಾಗಿ ಬರುತ್ತೆ. ನೀವು ನೋಡ್ಬೋದು ಯಾವ ಥರ ಉಬ್ಬಿ ಬರ್ತಾ ಇದೆ ಅಂತ ಹೇಳಿ. ಹಾಗೆ ತುಂಬಾ ಸಾಫ್ಟಾಗಿ ಕೂಡ ಇತ್ತು. ಮೇಲ್ಗಡೆ ಲೇಯರ್ ರಫ್ ಆಗೋಂಥದ್ದು ಆ ಥರ ಎಲ್ಲ ಇರಲಿಲ್ಲ. ತುಂಬ ತೆಳುವಾಗಿ ತುಂಬ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬಂದಿತ್ತು ಒಬ್ಬಿಟ್ಟಂತೂ. ಒಬ್ಬಿಟ್ಟು ಮಾಡುವಾಗ ಅದೇನಾದರೂ ಒಂದು ಸ್ವಲ್ಪ ಕಿತ್ತೋಯ್ತು, ಹೂರಣ ಸರಿ ಬರಲಿಲ್ಲ ಅಂತಂದರೆ ಯಾವ ಒಬ್ಬಿಟ್ಟು ಬೇಡ ಏನು ಬೇಡ ಅಂತ ಅನ್ನಿಸ್ಬಿಡುತ್ತೆ. ಬಟ್ ನನಗಿಲ್ಲಿ ಸೂಪರಾಗಿ ಈಸಿಯಾಗಿ ಬಂದಿದ್ದರಿಂದ ಎಲ್ಲ ಒಬ್ಬಿಟ್ಟು ಕೂಡ ನಾನು ಒಂದೇ ಸಲ ಎಲ್ಲ ಮಾಡಿ ಇಟ್ಕೊಂಡೆ. ತುಂಬಾ ಚೆನ್ನಾಗಿ ಬಂದಿತ್ತು ಒಬ್ಬಿಟ್ಟು. ನಿಜವಾಗ್ಲೂ ಒಂದು ಸಲ ಟ್ರೈ ಮಾಡಿ ಈ ಥರ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಕಾಯಿ ಒಬ್ಬಿಟ್ಟನ್ನೇ ಪ್ರತಿ ಸಲ ಮಾಡ್ಕೊಂಡು ತಿಂತೀರ ನೀವು, ಅಷ್ಟು ಟೇಸ್ಟಾಗಿರುತ್ತೆ. ಹಾಗೆ ಬಂದು ನಮ್ಮನೆಯವರು ಮತ್ತು ಪಾಪು ನಮ್ಮೂರಿನಲ್ಲಿ ಕೂರಿಸಿದಂಥ ಗಣೇಶ ಕೂರಿಸಿದ್ರಲ್ಲ, ಅಲ್ಲಿಗೆ ಕೂಡ ಹೋಗಿದ್ರು. ಅಲ್ಲಿ ಪೂಜೆ ಮಾಡಿಸ್ಕೊಂಡು ಬಂದರು. ಗಣೇಶ ಹಬ್ಬದ ದಿನ ನಾವು ಮನೆಯಲ್ಲೇನು ಗಣೇಶನ ಕೂರಿಸಲ್ಲ, ನಮ್ಮ ಊರಿನಲ್ಲಿ ಊರಿಗೆ ಒಂದೇ ಗಣೇಶನ ಕೂರಿಸಿರ್ತಾರೆ, ಅಲ್ಲೇ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬರ್ತೀವಿ. ಹಾಗೆ ನನ್ನ ಮಗಳು ನಮ್ಮ ಮನೆಯವರು ಇಬ್ಬರು ಹೋಗಿದ್ರು ಪೂಜೆ ಮಾಡಿಸ್ಕೊಂಬರೋಕ್ಕೆ ಅಂತ ಹೇಳಿ. ಅಲ್ಲಿ ತಾರಕ ಐವತ್ತು ರೂಪಾಯಿ ಕೊಟ್ಟಿತ್ತಂತೆ ಬಳೆ ತೊಟ್ಕೊ ಅಂತ ಹೇಳಿ. ಆ ದುಡ್ಡನ್ನು ತಗೊಂಡೋಗ್ಬಿಟ್ಟು ಮಂಗಳಾರತಿಗೆ ಹಾಕ್ಬಿಟ್ಟಿದ್ದಾಳೆ. ಹಾಕ್ಬಿಟ್ಟು ಮನೆಗೆ ಬಂದಾದ್ಮೇಲಿಂದ ಬಳೆ ತೊಟ್ಕೊಳ್ಳೋಕ್ಕೆ ಅವರಪ್ಪ ಬೇರೆ ಅಂದರೆ ಅವರಪ್ಪ ಅಲ್ಲಿ ಯಾರೋ ಬಳೆ ಮಾರಕ್ಕೆ ಬಂದಿದ್ರು ಅಂತ ಹೇಳ್ಬಿಟ್ಟು ಬಳೆ ಕೂಡ ತೊಡ್ಸಿದ್ದಾರೆ. ಅಂದರೆ ಮನೆಗೆ ಬಂದು ಆದಮೇಲೆ ತಾರಕ ಕೊಟ್ಟಿದ್ದು ಐವತ್ತು ರೂಪಾಯಿ ಬೇಕು ಅಂತ ಕುತ್ಕೊಂಡ್ಬಿಟ್ಲು. ಅವರಪ್ಪ ಸಮಾಧಾನ ಮಾಡೋದಕ್ಕೆ ಅಂತ ಅವ್ರ ಹತ್ರ ಇದ್ದಿದ್ದ ದುಡ್ಡನ್ನೇ ಕೊಟ್ಟರು. ಅಂದ್ರೂ ಇಲ್ಲ, ನನಗೆ ತಾರಕ್ಕ ಕೊಟ್ಟಿದ್ದ ದುಡ್ಡೇ ಬೇಕು ಅಂತ ಹೇಳಿ ತುಂಬ ಬಿಕ್ಕಿ ಬಿಕ್ಕಿ ಅಳೋದಕ್ಕೆ ಶುರು ಮಾಡಿದ್ಲು. ಕೊನೆಗೆ ಅವಳನ್ನ ಸಮಾಧಾನ ಮಾಡೋಕ್ಕೆ ಆಗಲಿಲ್ಲ, ಅಷ್ಟು ಬೇಜಾರು ಮಾಡ್ಕೊಂಬಿಟ್ಟಿದ್ಲು, ಕೊಟ್ಟಿದ್ದ ದುಡ್ಡನ್ನ ಅಲ್ಲಿ ಹಾಕ್ಬಿಟ್ನಲ್ಲ ಅಂತ ಹೇಳಿ. ಹೋಗ್ಲಿ ಬಿಡು ಮಗಳೇ, ದೇವ್ರಿಗಲ್ವ ಹಾಕಿದ್ದು, ಹೋಗು ಹೋಗ್ಲಿ ಬಿಡು ಚಿನ್ನು ಅಂತ ಹೇಳಿದ್ರು. ಇಲ್ಲ, ನಂಗೆ ಆ ದುಡ್ಡೇ ಬೇಕು, ತಾರಕ ಕೊಟ್ಟಿದ್ದ ದುಡ್ಡೇ ಬೇಕು ಅಂತ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ಲು. ಆಮೇಲೆ ಅವಳಿಗೆ ಇನ್ನು ಸಮಾಧಾನ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಹಾಗೆ ಮರವಾಗಲಿ ಅಂತ ಹೇಳಿ ಅವಳಿಗೆ ನಿದ್ದೆ ಮಾಡಿಸಿದ್ವಿ. ನಿದ್ದೆ ಮಾಡಿ ಏಳೋ ಅಷ್ಟರಲ್ಲಿ ಅವಳು ಕೂಡ ತಾರಕ ಕೊಟ್ಟಿದ್ದ ದುಡ್ಡು ಬಗ್ಗೆ ಮರ್ತ್ಕೊಂಡಿದ್ಲು. ಆಮೇಲೆ ಆರಾಮಾಗಿದ್ಲು ಅವಳು. ಯಾವಾಗಲೂ ನಾವು ಸುಂಡಳಿಗೆ ಬಂದ ತಕ್ಷಣ ತಾರಕ ಅವ್ರ ಮನೆಗೆ ಒಂದ್ಸಲ ಹೋಗಬೇಕು, ಹೋಗೋಣ ನಡೀರಿ ಹೋಗೋಣ ನಡೀರಿ ಅಂತ ಇನ್ನೂ ಅಲ್ಲಿಂದ ನಾವು ಬರ್ತಿದ್ದಂಗೆ ಶುರು ಮಾಡ್ಕೊತಾಳೆ, ತಾರಕ್ಕವ್ರ ಮನೆಗೆ ಹೋಗೋಣ ತಾರಕ್ಕವ್ರ ಮನೆಗೆ ಹೋಗೋಣ ಅಂತ. ಅವಳು ಕೂಡ ತಾರಕ್ಕ ಅಂತ ಹೇಳ್ತಾಳೆ. ಸೊ ಒಂದ್ಸಲ ಹೋಗಿ ಬಂದರೆ ಅವಳಿಗೆ ಸಮಾಧಾನ.
ಗಣೇಶ ದೇವಸ್ಥಾನ ಹತ್ರ ಹೋಗಿ ಬಂದಮೇಲೆ ಇವಾಗ ಎಲ್ಲ ದೇವಸ್ಥಾನಗಳಿಗೂ ಹೋಗೋದಕ್ಕೆ ಅಂತ ಹೇಳಿ ಹಣ್ಕಾಯಿ ಎಲ್ಲ ಜೋಡಿಸ್ಕೊತಾ ಇದ್ದಾರೆ ನಮ್ಮ ಮನೆಯವರು.
ಹಾಂ,
ಒಟ್ಟು ನಾಲ್ಕು ದೇವಸ್ಥಾನಗಳಿಗೆ ಹೋಗಬೇಕು.
ಕಾಯಿ
ನಾಲ್ಕು ದೇವಸ್ಥಾನಗಳಿಗೂ ಸಪ್ ಸಪ್ರೇಟಾಗಿ ಬೇರೆ ಬೇರೆಯಾಗಿ
ಕಾಯಿಲ್ಲ ಆ ಕಡೆ ಆ ಕಡೆ.
ಆನೆ ತೆಗ್ದಿಡಿ.
ಎಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದಾರೆ.
ಆನೆ
ನಾನು ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊತೀನಿ, ನೀವು ಅಷ್ಟರಲ್ಲಿ ಆ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದುಬಿಡಿ, ಇನ್ನು ಸಂಜೆ ಎಡೆ ಇಡೋದಕ್ಕೆ ಸರಿ
ಎದ್ದೇಳು ಮುದ್ದು.
ಇಲ್ಲ.
ಹೋಗುತ್ತೆ ಅಂತ ಹೇಳಿ ನಾನು ನಮ್ಮ ಮನೆಯವ್ರನ್ನ ಮತ್ತು ಪಾಪುನ ಪೂಜೆಗೆ ಕಳಿಸ್ತಾ ಇದ್ದೀನಿ.
ಹಾ ಸುಧಾ ಕಾಮ ಪತಾಕೆ.
ಸೊ ಅವರೆಲ್ಲ <laughs> ರೆಡಿ ಮಾಡಿಕೊಂಡು ಇವಾಗ ಅವ್ರು ಕೂಡ ಮನೆಯಲ್ಲಿ ಪೂಜೆನ ಮುಗಿಸ್ಕೊತಾ ಇದ್ದಾರೆ. ಪೂಜೆಗೆ ಅವಲಕ್ಕಿ ಚರ್ಪನ್ನು ಇಟ್ಟಿದ್ದೆ. ಸೊ ಮಧ್ಯಾಹ್ನನೇ ಪೂಜೆಯನ್ನು ಮುಗಿಸ್ಕೊಂಡು, ಅಂದರೆ ಸಂಜೆ ಎಡೆ ಇಡೋದ್ರಿಂದ ನಾವು ಮಧ್ಯಾಹ್ನದ ಮೇಲೆ ಪೂಜೆಗೆ ಹೋಗೋರು ಹೋಗ್ತಾರೆ. ಸೊ ನಾವು ಕೂಡ ಪೂಜೆ ಎಲ್ಲ ಮ ಸ್ವಲ್ಪ ರಶ್ ಎಲ್ಲ ಕಡಿಮೆ ಇದ್ದಾಗಲೇ ಪೂಜೆ ಎಲ್ಲ ಮುಗಿಸ್ಕೊಂಡು ಬಿಡೋಣ, ಸಂಜೆ ಆಗ್ತಾ ಆಗ್ತಾ ತುಂಬಾ ಜನ ಆಗ್ತಾರೆ ದೇವಸ್ಥಾನದಲ್ಲಿ, ಅದಕ್ಕೆ ಬೇಗ ಹೋಗ್ಬಿಟ್ಟು ಪೂಜೆ ಮುಗಿಸ್ಕೊಂಡು ಬರೋಣ ಅಂತ ಹೇಳಿ ನಮ್ಮನೆಯವ್ರಿಗೆ ಹೇಳಿದೆ ನಾನು, ಕರ್ಕೊಂಡು ಹೋಗ್ಬಿಡಿ ಪಾಪುನ, ನಾನು ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊತೀನಿ ಅಂತ ಹೇಳಿ. ಅವರು ಮನೆಯಲ್ಲಿ ಪೂಜೆಯನ್ನು ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೊರಟರು. ಸೊ ನಾನು ಸ್ವಲ್ಪ ಸೌತೆಕಾಯಿ ಮತ್ತು ಕ್ಯಾರೆಟ್ ಹಾಕಿ ನಾನಿಲ್ಲಿ ಕೋಸಂಬರಿ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಹೆಸರುಬೇಳೆಯನ್ನು ಹಾಕೋತಾ ಇಲ್ಲ, ಹೆಸರುಬೇಳೆ ಹಾಕಿದ್ರೆ ಜಾಸ್ತಿ ಆಗುತ್ತೆ. ಸೊ ಸ್ವಲ್ಪನೇ ಮಾಡ್ಕೊಳ್ಳೋಣ ಅಂತ ಹೇಳಿ ಸೌತೆಕಾಯಿ, ಕ್ಯಾರೆಟು, ಈರುಳ್ಳಿ, ಸಾಂಬಾರು ಸೊಪ್ಪು, ಸ್ವಲ್ಪ ಮೆಣಸಿನ ಪುಡಿ, ಉಪ್ಪು ಹಾಕಿ ನಾನಿಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ತುಂಬಾ ಟೇಸ್ಟಾಗಿತ್ತು. ಹೆಸರುಬೇಳೆನ ನಾನು ಜಾಸ್ತಿ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೆ, ಕೋಸಂಬರಿ ಜಾಸ್ತಿ ಆಗುತ್ತೆ ಅನ್ನೋ ಕಾರಣಕ್ಕೆ ಕ ಹಾಕ್ಕೊಂಡಿರಲಿಲ್ಲ. ಬಟ್ ಅದು ಇಲ್ದನೇನೂ ಕೂಡ ತುಂಬಾ ಟೇಸ್ಟಾಗಿತ್ತು. ಮೇಲೆ ಸ್ವಲ್ಪ ಕಾಯಿ ತುರಿ ಕೂಡ ಉದುರಿಸ್ಕೊಂಡಿದ್ದೆ. ತುಂಬಾ ಟೇಸ್ಟಾಗಿ ಬಂದಿತ್ತು, ತುಂಬ ಇಷ್ಟ ಆಯಿತು. ಹೆಸರುಬೇಳೆ ಹಾಕಿಲ್ಲ ಅಂದ್ರೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಅಂದ್ಕೊಂಡೆ. ಹಾಗೆ ಸಾಂಬಾರಿಗೆ ಅಂತ ಹೇಳಿ ನಾನು ಕಾಳುಗಳನ್ನು ಬೇಯೋಕ್ಕಿಟ್ಟಿದ್ದೆ. ನಾನು ಹೆಸ್ರು ಕಾಳು ಪಲ್ಯ ಮಾಡೋಣ ಅಂತ ಹೇಳಿ ಹೆಸ್ರು ಕಾಳನ್ನು ಹಾಕಿದ್ದೆ. ಸೊ ಹೆಸ್ರು ಕಾಳು ಸಾಂಬಾರು ಯಾವಾಗಲೂ ಮಾಡ್ತಾನೆ ಇರ್ತೀವಿ ಹಬ್ಬದಲ್ಲಿ, ಕಡಲೆಬೇಳೆ ಸಾಂಬಾರನ್ನು ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ. ಕಡ್ ನಾನು ಕಡಲೆಬೇಳೆ ಒಬ್ಬಿಟ್ಟನ್ನು ಮಾಡಿರಲಿಲ್ವಲ್ಲ, ಹಾಗಾಗ್ಬಿಟ್ಟು ಸಪ್ರೇಟಾಗಿ ಅದನ್ನು ಇನ್ನೊಂದು ಕಡೆ ಬೇಯಿಸ್ಕೊಳ್ಳೋದೇನು ಅಂತ ಹೇಳಿ ಒಂದೇ ಕುಕ್ಕರಲ್ಲಿ ಸ್ವಲ್ಪ ಬ ಬಟ್ಲಲ್ಲಿ ಕಡಲೆಬೇಳೆನ ಹಾಕ್ಬಿಟ್ಟು ಬೇಯೋಕ್ಕಿಟ್ಟಿದ್ದೆ. ಅದು ಕೂಡ ತುಂಬ ಚೆನ್ನಾಗಿ ಬೆಂದಿತ್ತು. ನನ್ನ ಮಗಳಿಗಂತೂ ನನ್ನ ನಮ್ಮಮ್ಮಗೆ ತುಂಬಾ ಇಷ್ಟ ಕಡಲೆಬೇಳೆ ಸಾಂಬಾರಂದರೆ. ನಾವು ಹಬ್ಬದಲ್ಲಿ ಒಬ್ಬಿಟ್ಟು ಮಾಡಿ ಅದೇ ಕಾಳನ್ನು ಯೂಸ್ ಮಾಡಿ ಸಾಂಬಾರನ್ನು ಮಾಡೋದ್ರಿಂದ ಒಬ್ಬಿಟ್ಟಿನ ಸಾಂಬಾರು ಅಂತ ಹೇಳಿ ಕರಿತೀವಿ. ಹಾಗಾಗಿ ನನ್ನ ನಮ್ಮಮ್ಮ ಬಂದರೆ ಒಬ್ಬಿಟ್ಟು ಸಾಂಬಾರು ಮಾಡಿ ಅಮ್ಮ, ಒಬ್ಬಿಟ್ಟು ಸಾಂಬಾರು ಮಾಡಿ ಅಮ್ಮ ಅಂತ ಹೇಳ್ತಾ ಇರ್ತಾಳೆ. ಸೊ ಇವಾಗ ನಾನು ಕೂಡ ಒಬ್ಬಿಟ್ಟು ಸಾಂಬಾರನ್ನು ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಸೊ ಸ್ವಲ್ಪ ಕಾಳನ್ನು ಹಾಗೆ ಹೆಸ್ರು ಕಾಳನ್ನು ಹಾಕ್ತಾಯಿದ್ದೆ ಅಲ್ಲ ಪಲ್ಯಕ್ಕೆ ಅಂತ ಹೇಳಿ.
ಅಲ್ಲಿಗೆ ಯೂಸ್ ಮಾಡ್ಕೋಣ ಅಂತ ಸ್ವಲ್ಪ ಎತ್ತಿಟ್ಕೊಂಡೆ. ಹಾಗೆ ಹೆಸ್ರು ಕಾಳನ್ನು ಬೇಯಿಸಿದ ರಸ ಇತ್ತಲ್ಲ, ಆ ನೀರನ್ನು ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ ಆ ಸಪ್ಪೆ ರಸನ ನಾನು ಸಾಂಬಾರೊಳಕ್ಕೇ ಹಾಕ್ಕೊಂಡೆ. ಹಾಗೆ ಹೆಸ್ರು ಕಾಳು ಮತ್ತು ಸ್ವಲ್ಪ ಕಡಲೆಬೇಳೆನ ಹಾಕ್ಕೊಂಡು ಪಲ್ಯ ಕೂಡ ರೆಡಿ ಮಾಡಿಕೊಂಡೆ. ಸೊ ಹಬ್ಬ ಅಂದ್ರೇ ಹೀಗೆ ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು ಕೆಲಸಗಳು, ನಾನ್ ಸ್ಟಾಪ್ ಕೆಲಸಗಳು ಇರುತ್ತೆ. ಸೊ ಹಬ್ಬದ ಹಿಂದೆ ದಿನ, ಹಬ್ಬ ಆದಮೇಲೆ, ಹಬ್ಬದ ದಿನ ಎಲ್ಲ ಕೂಡ ಫುಲ್ ಬ್ಯುಸಿ ಇರ್ತೀವಿ ನಾವು. ಇವತ್ತು ಕೂಡ ನಾನು ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು ಕೆಲಸನ ಮಾಡ್ಕೊತಾ ಇದ್ದೆ. ಒಂದೊಂದು ಕಡೆ ಒಂದೊಂದು ಇಟ್ಕೊಂಡು <laughs> ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ನಾನು ಎಲ್ಲ ಇದನ್ನು ಒಬ್ಬಿಟ್ಟೆಲ್ಲ ಮಾಡಿಕೊಂಡು ಆಯಿತು, ಕಾಳಾಯಿತು, ಸಾಂಬಾರಾಯಿತು, ಕೋಸಂಬರಿ ಕೂಡ ರೆಡಿ ಆಯಿತು. ಈಗ ಬಜ್ಜಿ ಮಾಡ್ಕೊಂಬಿಡೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ ನಾನು. ಆಲ್ರೆಡಿ ರೈಸ್ ಕೂಡ ನಾನು ರೆಡಿ ಮಾಡಿ ಇಟ್ಟಿದ್ದೀನಿ. ಬಜ್ಜಿ ಈ ಎಲ್ಲ ತಿಂಡಿನೂ ಮಾಡಿ ಇವತ್ತು ಕೂಡ ಯಾಕೆ ಬಜ್ಜಿ ಮಾಡ್ತೀವಿ ಅಂತ ಹೇಳಿದ್ರೆ, ನಮ್ಮ ಮಾವಂಗೆ ಬಜ್ಜಿ ಅಂದರೆ ತುಂಬಾ ಇಷ್ಟ. ಸೊ ಅವರಿಗೆ ಹಲ್ಲಿರಲಿಲ್ಲ ಅಲ್ಲ, ಚಕ್ಲಿ ವಡೆ ಇದೆಲ್ಲ ತಿನ್ನೋಕ್ಕಾಗ್ತಾ ಇರಲಿಲ್ಲ. ಅದಕ್ಕೆ ಬಜ್ಜಿ ಮಾಡಲಿಲ್ಲ ಅಂದರೆ ಗಲಾಟೆ ಮಾಡೋರು. ಹಬ್ಬದ ದಿನನೂ ಮಾಡಬೇಕಾ ಬಿಡಿ, ಇನ್ನೊಂದು ದಿನ ಮಾಡ್ಕೊಡ್ತೀನಿ ಅಂತ ಹೇಳಿ ನಮ್ಮ ಅತ್ತೆ ಹೇಳಿದ್ರು ಕೂಡ ಕೇಳ್ತಾ ಇರಲಿಲ್ಲ.
ಹೋದ್ಸಲ ಹಂಗೆ ಮಾಡಿದ್ಲು.
ಬಜ್ಜಿ ಮಾಡಿದ್ರೇ ಅವ್ರಿಗೆ ಸಮಾಧಾನ ಆಗ್ತಾಯಿತ್ತು. ತುಂಬ ಇಷ್ಟಪಡೋರು ಅವರು ಬಜ್ಜಿ ಅಂತ ಅಂದರೆ. ಅವ್ರಿಗೆ ಸ್ವಲ್ಪ ಕೆಮ್ಮೆಲ್ಲ ಆದಾಗೆಲ್ಲ ಬಜ್ಜಿ ಎಲ್ಲ ಕೊಡಬೇಡ, ಕೆಮ್ಮು ಜಾಸ್ತಿ ಆಗುತ್ತೆ ಅಂತ ನಮ್ಮನೆಯವ್ರು ಹೇಳಿದ್ರೆ, ಅವ್ರು ಇಲ್ಲದೆ ಹೋದಾಗ ಮಗ ಅವ್ನು ಹೊರಗಡೆ ಹೋಗಿದ್ದಾನೆ, ನೀನು ಬಜ್ಜಿ ಮಾಡಿಬಿಡು ಅಂತ ಹೇಳಿ ಮಾಡಿಸ್ಕೊತಾ ಇದ್ರು.
ಹಚ್ಚಂಗಿಲ್ಲ ಅಲ್ಲ, ಹಚ್ಚಂಗಿಲ್ಲ, ಸರಿಯಾಗಿ ಮಾತಾಡಿ.
ಅಷ್ಟು ತುಂಬಾ ಇಷ್ಟಪಡ್ತಾಯಿದ್ರು ಅವರು. ಹಾಗಾಗಿ ನಾವು ಕೂಡ ಪ್ರತಿ ಹಬ್ಬದಲ್ಲಿ ನಮ್ಮ ಮಾವಂಗೆ ನಮ್ಮ ಅತ್ತೆಗೆ ಇಬ್ಬರಿಗೂ ಎಡೆ ಇಡ್ತೀವಿ ಅಲ್ಲ, ನಮ್ಮ ಮಾವಂಗೆ ಅಂತ ಹೇಳಿ ಬಜ್ಜಿಯನ್ನು ಕೂಡ ಮಾಡ್ತೀವಿ. ಎಡೆ ಪೂರ್ತಿಯಾಗಿ ಬಜ್ಜಿ ಮಾಡ್ಕೊತೀವಿ. ನಾನೆಲ್ಲ ಕೆಲಸ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಎಡೆ ಇಡೋ ಟೈಮ್ ಬಂದೇ ಬಿಡ್ತು. ಸೊ ನಮ್ಮ ಮನೆಯವರು ಎಡೆಗೆ ಅಂತ ಹೇಳಿ ಬಟ್ಟೆ ಎಲ್ಲ ಇಟ್ಟು ಫೋಟೋ ಇಟ್ಟು ಎಲೆ ಹಾಸಿ ರೆಡಿ ಮಾಡ್ಕೊತಾ ಇದ್ದಾರೆ.
ಕಾಯಿ ತಗೊಳ್ಳಿ, ಅಲ್ಲಿ ಕಾಯಿ ತಂದಿಟ್ಟಿದ್ದೀನಿ.
ಸೊ ನಾನು ಬಿಸಿ ಬಿಸಿ ಬಜ್ಜಿಯನ್ನು ಎಡೆ ಇಡೋ ಟೈಮಲ್ಲೇ ಹಾಕೋ ಅಂಥದ್ದು. ಸೊ ಇವಾಗ ನಾನು ಬಜ್ಜಿ ಕೂಡ ಹಾಕೋತಾ ಇದ್ದೀನಿ. ಈರುಳ್ಳಿ ಬಜ್ಜಿ ತುಂಬಾ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಮಾಡೋ ಬಜ್ಜಿ ಅಂದರೆ ನಮ್ಮನೆಯವ್ರಿಗೆ, ನಮ್ಮನೆಯವ್ರ ಫ್ರೆಂಡ್ಗೆ ಎಲ್ರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಹಾಗೆ ತಾರಕ್ಕನ ಮಕ್ಕಳು ಇಬ್ಬರು ಟ್ವಿನ್ಸು, ಅಮ್ಮು ಚಿಂಟು ಅಂತ, ಅವರು ಕೂಡ ಬಜ್ಜಿ ಅಂದರೆ ತುಂಬ ಇಷ್ಟಪಡ್ತಾರೆ. ನಾನು ಹೇಗೆ ಬಜ್ಜಿ ಮಾಡ್ತೀನಿ ಅಂತಂದರೆ, ಈರುಳ್ಳಿನ ಜಾಸ್ತಿ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕ್ಕೊತೀನಿ. ಭಾಗ್ಯಲಕ್ಷ್ಮಿ ಕಡಲೆ ಹಿಟ್ಟನ್ನು ಯೂಸ್ ಮಾಡ್ತೀನಿ, ಸ್ವಲ್ಪ ಹಾಕ್ಕೊತೀನಿ ನಾನು. ಹಾಗೆ ನೀರು ಕೂಡ ಜಾಸ್ತಿ ಹಾಕ್ಕೊಳ್ಳಲ್ಲ, ಈರುಳ್ಳಿನೇ ನೀರು ಬಿಟ್ಕೊಳ್ಳೋದ್ರಿಂದ ಗಟ್ಟಿಗೆ ಕಲಿಸ್ಕೊತೀನಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಕೂಡ ಹಾಕ್ಕೊತೀನಿ. ಖಾರಕ್ಕೆ ನಾನು ಸಾಂಬಾರು ಪೌಡರನ್ನು ಯೂಸ್ ಮಾಡ್ತೀನಿ, ಇಲ್ಲಾಂದರೆ ಹಚ್ಖಾರದ ಪುಡಿನೂ ಕೆಲವೊಂದು ಸಲ ಯೂಸ್ ಮಾಡ್ತೀನಿ. ಖಾರ ಎಷ್ಟು ಬೇಕೋ ಅಷ್ಟು ಹಚ್ಖಾರದ ಪುಡಿ ಹಾಕ್ಕೊಂಡ್ರು ಆಯಿತು, ಇಲ್ಲ ಸಾಂಬಾರು ಪೌಡರ್ ಹಾಕ್ಕೊಂಡ್ರು ಆಯಿತು. ತುಂಬಾ ಟೇಸ್ಟಾಗಿ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ನೀವು ಕೂಡ ತುಂಬ ಇಷ್ಟಪಡ್ತೀರಾ.
ಊಟ ಮಾಡಿ ಹಬ್ಬ ಮಾಡಿದ್ವಿ. ಅವಾಗ
ಒಟ್ಟಿಗಿಟ್ಟಿಲ್ವ ನೀನು?
ಇಲ್ಲ ಇಲ್ಲ, ಅವನು ತಿಂದಿಲ್ವಲ್ಲ.
ಎಲ್ಲ.
ನಾನು ಅದಕ್ಕೆ ಇದ್ದೇನಲ್ಲ ಅಂತೀನಿ. ಯಾಕೆ ಅಳ್ತಾವಳೆ?
ಮುದ್ದು.
ಹ್ಮ್ ಕೊಡ್ಬೇಡ ಇಲ್ಲ ಮೇಡಮ್.
ತಡಿಪ, ಎಣ್ಣೆ ಬಜ್ಜಿ.
ಹ್ಞೂ, ನೋಡ್ದ, ಬಜ್ಜಿನೇ ಮತ್ಬಿಟ್ಟಿದ್ವಲ್ಲ.
ಮಾಡ್ತೀನಲ್ಲ ನಾನು. ಸರಿ, ಆ ಕಡೆಯಿಂದ ಬೆಳಗಕ್ಕೆ ಬರಲ್ಲೇನ?
ಬಕ್ಕು ಬಕ್ಕು. ಬೈ. ಹ್ಮ್.
ಈ ಕಡೆ, ಈ ಕಡೆ, ಈ ಕಡೆ. ಕಿವಿ ಮುಚ್ಚಬಾರ್ದು. ಸಂಜೆ ಎಡೆ ಕರೆಕ್ಟಾಗಿ ಟೈಮಿಗೆ ನಾವು ಇಟ್ವಿ. ಎಲ್ಲ ಕೆಲಸ ಕೂಡ ಅಷ್ಟರಲ್ಲಿ ನಾನು ಕೂಡ ಮುಗಿಸ್ಕೊಂಡೆ. ನಮ್ಮನೆಯವರು ಮತ್ತು ಪಾಪು ಪೂಜೆಯನ್ನು ಮಾಡ್ತಾಯಿದ್ದಾರೆ. ದೇವ್ರ ಮನೆ ಪೂಜೆ ಮತ್ತು ಇಲ್ಲಿ ಎಲ್ಲ ಪೂಜೆಯನ್ನು ಮುಗಿಸ್ಕೊಂಡ್ವಿ. ನಿನ್ನೆ ಮಧ್ಯಾಹ್ನ ಬಂದರೂ ಕೂಡ ನಾವು ಇವತ್ತು ಸಂಜೆ ಅಷ್ಟರಲ್ಲಿ ಎಲ್ಲವನ್ನು ನೀಟಾಗಿ ಅಚ್ಚುಕಟ್ಟಾಗಿ ಮಾಡಿಕೊಂಡೆ ನಾನು. ಯಾವಾಗಲೂ ಗೌರಿ ಹಬ್ಬ ಸಂಜೆ ಆದ್ದರಿಂದ ತುಂಬ ಟೈಮ್ ಸಿಗುತ್ತೆ, ಆದರೆ ಯುಗಾದಿ ಹಬ್ಬ ಮಧ್ಯಾಹ್ನನೇ ಎಡೆ ಇಡೋದ್ರಿಂದ ಟೈಮೇ ಸಿಗಲ್ಲ. ಸೊ ಹರಿಬರಿ ಹರಿಬರಿ ಹಾಗೆ ಅಚ್ಚುಕಟ್ಟಾಗಿ ನೆಮ್ಮದಿಯಾಗಿ ಪೂಜೆ ಎಲ್ಲ ಮುಗಿಸಿ ಇವಾಗ ಊಟಕ್ಕೆ ಕೂತ್ಕೊತಾ ಇದ್ದೀವಿ. ಎಡೆಗೆ ಏನು ಇಟ್ಟಿರ್ತೀವಲ್ಲ ಅದನ್ನೇ ತೊಗೊಂಡು ನಾವು ಊಟ ಮಾಡೋ ಅಂಥದ್ದು. ಎಡೆ ಎತ್ತಿ ಇವಾಗ ಎಡೆ ಪ್ರಸಾದನ ಇವಾಗ ನಾವು ಕೂಡ ಊಟಕ್ಕೆ ಬಡಿಸ್ಕೊತಾ ಇದ್ದೀವಿ. ನಾನು ಹಪ್ಳ ಕೂಡ ಮಾಡಿದ್ದೆ, ಹಾಗೆ ಸ್ವಲ್ಪ ಸಜ್ಜಿಗೆ ಕೂಡ ಮಾಡ್ಕೊಂಡಿದ್ದೆ. ಸಜ್ಜಿಗೆ ದೇವ್ರ ಹತ್ರಕ್ಕೆ ಅಂತ ಹೇಳಿ ಸಜ್ಜಿಗೆ ಕೂಡ ಮಾಡಿದ್ದೆ. ಇವಾಗ ಅದನ್ನು ಕೂಡ ಬಡಿಸ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ನೀವಿನ್ನೂ ನನ್ನ ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.